ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ ಇವತ್ತಿನ ಅನುಭವ ಸಾರ ಅತ್ತೆ ಸೊಸೆಯರಿಗಾಗಿ ಮೀಸಲಾಗಿದೆ. ಅದೇನಪ್ಪ ಅಂದರೆ, ಸೊಸೆಯಾದವಳು ತನ್ನ ಅತ್ತೆಯನ್ನು ಅವಳ ಅಮ್ಮನ ಹಾಗೆ ಇವರು ಅಂತ ಏಕೆ ಒಪ್ಪಿಕೊಳ್ಳುವುದಿಲ್ಲ? ಹಾಗೆಯೇ ಅತ್ತೆ ಆದವರು ಸೊಸೆಯನ್ನು ತನ್ನ ಮಗಳ ಹಾಗೆ ಇವಳು ಎಂದು ಏಕೆ ಉಪಚರಿಸುವುದಿಲ್ಲ ಎನ್ನುವುದು ನಮ್ಮ ದೇಶದಲ್ಲಿ ತಲತಲಾಂತರದಿಂದ ಎಲ್ಲ ಕುಟುಂಬದಲ್ಲಿರುವ ಅತ್ತೆ ಸೊಸೆಯರಿಗೆ, ಕುಟುಂಬದವರಿಗೆ ಮತ್ತು ಇತರರಿಗೆ ಕಾಡುತ್ತಿರುವ ಪ್ರಶ್ನೆ. ಇದಕ್ಕೆ ನನ್ನ ಅನುಭವದ ಉತ್ತರ ಏನಂತೀರಾ? ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಒಂದೇನಾದಾಗಿ, ಸೊಸೆ ಅತ್ತೆಯನ್ನು ತಾಯಿಯ ಹಾಗೆ ನೋಡಿಕೊಳ್ಳಬೇಕು ಎನ್ನುವ ಆಲೋಚನೆ ಕೂಡ ಮಾಡಲ್ಲ. ಕಾರಣ, ಅವರು ಹೆತ್ತ ತಾಯಿ ಅಲ್ಲ ಎನ್ನುವುದು ಸೊಸೆಯ ತಲೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಬೇರೂರುತ್ತೆ. ಹಾಗೆಯೇ ಅತ್ತೆಗೂ ಸಹ ಸೊಸೆ ನಾನೇನು ಹೆತ್ತ ಮಗಳಲ್ಲ ಎನ್ನುವ ವಿಷಯ ವಿಷಯವನ್ನು ಮನದಟ್ಟು ಮಾಡಿಕೊಂಡಿರ್ತಾಳೆ. ಇಲ್ಲಿ ಅತ್ತೆ ಮತ್ತು ಸೊಸೆ ಇಬ್ಬರು ಅರ್ಥ ಮಾಡಿಕೊಳ್ಳಬೇಕಾಗಿರುವ ವಿಷಯ ಏನಪ್ಪಾ ಅಂದರೆ, ಈ ಮನೆಯಲ್ಲಿ ನಾವಿಬ್ಬರೇ ಜೀವನ ಪೂರ್ತಿ ಜೊತೆಯಾಗಿ ಇರುತ್ತೇವೆಯೇ ಹೊರತು ಸೊಸೆಯ ಅಮ್ಮ ಅಂದರೆ ಬೀಗತಿ ಆಗಲಿ ಅಥವಾ ಅತ್ತೆಯ ಮಗಳಾಗಲಿ ಅಂದರೆ ಮಗಳು ಅಥವಾ ನಾದಿನಿ ಆಗಲಿ ಇರಲ್ಲ. ಅವರು ಕೇವಲ ನೆಂಟರು ಮಾತ್ರ. ಸೊಸೆಯ ತಾಯಿ ಮನೆಗೆ ಬಂದರೆ ಅಂದರೆ ಬೀಗತಿ ಮನೆಗೆ ಬಂದರೆ ಅಥವಾ ಅತ್ತೆಯ ಮಗಳು ಅಂದರೆ ಅತ್ತಿಗೆಗೆ ನಾದಿನಿ ಮನೆಗೆ ಬಂದರೆ ಕೇವಲ ಕೆಲವು ವರ್ಷಗಳು ಇದ್ದು ವಾಪಸ್ ಅವ್ರ ಮನೆಗೆ ಅವರು ಹೋಗ್ತಾರೆ ಎನ್ನುವ ಪ್ರಾಯೋಗಿಕ ಸತ್ಯ ಅಂದರೆ ಕಟು ಸತ್ಯ ಅತ್ತೆ ಸೊಸೆಯರಿಗೆ ಇಲ್ಲಿಯವರೆಗೂ ಅರಿವಾಗಬೇಕಾಗಿತ್ತು. ಅದು ಇಲ್ಲಿಯವರೆಗೆ ಅರು ಅರಿವು ಆಗದೇ ಇರುವುದೇ ಈ ವಿಷಯಕ್ಕೆ ನಿಜವಾಗಿಯೂ ಆಗ್ತಾ ಇರೋದು ಗೊಂದಲ. ಇದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋದು ನಿಮಗೂ ಈಗ ಕ್ಲಿಯರ್ ಆಗಿದೆ. ಮತ್ತೆ ಎರಡನೇದಾಗಿ ಏನಪ್ಪಾ ಅಂದರೆ, ಅತ್ತೆ ಸೊಸೆಯರಲ್ಲಿರುವ ಒಂದು ಆತಂಕ ಏನಪ್ಪಾ ಅಂದರೆ, ನಾನು ಸಾಕಿದ ಮಗನನ್ನು ಸೊಸೆ ನನ್ನಿಂದ ಎಲ್ಲಿ ದೂರ ಮಾಡಿಬಿಡುತ್ತಾಳೆ ಎನ್ನುವ ಆತಂಕ ಸೊಸೆಗೆ. ಆದರೆ ಎಲ್ಲಿ ತನ್ನ ಗಂಡ ಅಮ್ಮನ ಮಗನಾಗಿ ತನ್ನ ಚಿಕ್ಕ ಚಿಕ್ಕ ಆಸೆ ಆಕಾಂಕ್ಷೆಗಳನ್ನು ಮಣ್ಣು ಪಾಲು ಮಾಡಿಬಿಡುತ್ತಾನೋ ನನ್ನ ಗಂಡ ಎನ್ನುವ ಆತಂಕ ಸೊಸೆಯದಾಗಿರ್ತದೆ. ಈ ರೀತಿ ವಿಭಿನ್ನವಾಗಿ, ವಿಚಿತ್ರವಾಗಿ ಮತ್ತು ಕೆಟ್ಟದಾಗಿ ಯೋಚನೆ ಮಾಡುವ ಬದಲು ಈ ರೀತಿ ಅತ್ತೆ ಸೊಸೆಯರಿಬ್ಬರು ನಾನು ಹೇಳುವ ಹಾಗೆ ಯೋಚಿಸಿದರೆ ಜೀವನ ನಿಜವಾಗಿಯೂ ಪಾವನವಾಗಿರುತ್ತೆ, ಸುಖವಾಗಿರುತ್ತೆ ಅನ್ನೋದರಲ್ಲಿ ಅನುಮಾನವಿಲ್ಲ. ಅದು ಹೇಗೆ ಅಂತೀರಾ? ನನ್ನ ಅತ್ತೆ ಇಂತಹ ಒಳ್ಳೆಯ ಮಗನನ್ನು ಹೆತ್ತು ಹೊತ್ತು ಮದುವೆಯ ವಯಸ್ಸಿನವರೆಗೆ ಸಾಕಿ ಬೆಳೆಸಿ ನನಗೆ ಮದುವೆ ಮಾಡಿಸಿ ಮನೆ ತುಂಬಿಸಿಕೊಂಡಿದ್ದಾರೆ. ಇದು ಇಷ್ಟು ವರ್ಷಗಳು ಅವರು ಪಟ್ಟ ಕಷ್ಟಕ್ಕೆ ಅವರು ಜೀವಂತವಾಗಿ ಇರುವವರೆಗೂ ಅವರನ್ನು ನಾನು ತಾಯಿಯ ಹಾಗೆ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ ಎನ್ನುವ ನಿಜವಾದ ಕಟು ಸತ್ಯವನ್ನು ಸೊಸೆಯಾದವಳು ಅರ್ಥ ಮಾಡಿಕೊಳ್ಳಲೇಬೇಕು. ಅದೇ ರೀತಿ ನನ್ನ ಸೊಸೆ ಹುಟ್ಟು ಬೆಳೆದ ಮನೆ ಮತ್ತು ತನ್ನ ಕುಟುಂಬವನ್ನು ಬಿಟ್ಟು ನನ್ನ ಮಗನ ಕೈ ಹಿಡಿದಿದ್ದಾಳೆ. ಅವಳು ನನ್ನ ಮನೆಯ ಗೃಹಲಕ್ಷ್ಮಿ. ಈ ಮನೆಯಲ್ಲಿ ನನ್ನನ್ನು ಬಿಟ್ಟರೆ ಅವಳಿಗೆ ಯಾರು ಆಸರೆ ಎನ್ನುವ ಕನಿಷ್ಠ ಜ್ಞಾನ ಅತ್ತೆಗೆ ಇದ್ದರೆ ಆಗ ಸಂಸಾರ ನಿಜವಾದ ಸುಖಸಾಗರದ ಹಾಗೆ ತೇಲುತ್ತಾ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿಯ ಹಾಗೆ ಜೀವನ ಸಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲವ ಇಲ್ಲ ಅನ್ನೋದು ನನ್ನ ಅನುಭವದ ಮಾತಾಗಿತ್ತು. ಇದು ನನ್ನ ಅನುಭವದ ಮಾತು ಅತ್ತೆ ಸೊಸೆಯರಿಗೆ. ಯಾರಾದರೂ ಅತ್ತೆ ಸೊಸೆಯರು ಈ ವಿಡಿಯೋನ ನೋಡಿದರೆ ಇದನ್ನು ನೋಡಿ ನೀವು ಇನ್ಮೇಲಾದರೂ ಬದಲಾದರೆ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಅಂದರೆ ವೃದ್ಧಾಶ್ರಮಗಳು ಜಾಸ್ತಿ ಆಗಲ್ಲ. ಅತ್ತೆ ಸೊಸೆ ಜೊತೆಯಲ್ಲೇ ಇರ್ತೀರ. ಹಾಗೆ ಸೊಸೆಯರಿಗೆ ತನ್ನ ಮಗನನ್ನು ಅಥವಾ ಮಕ್ಕಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಆಗಲಿ ಅಥವಾ ತೊಂದರೆ ಆಗಲಿ ಇರಲ್ಲ. ಯಾಕಂದರೆ ಅವರು ಅಜ್ಜ ಅಜ್ಜಿ ಜೊತೆಗೆ ಆಟ ಆಡ್ಕೊಂಡು ಇರ್ತಾರೆ. ಎಷ್ಟು ಮನದಟ್ಟು ಮಾಡ್ಕೊಂಡ್ರೆ ನಿಜವಾಗಿಯೂ ಜೀವನದಲ್ಲಿ ಹಣ ಇಲ್ಲದಿದ್ದರೂ ಸುಖ ಸಂತೋಷಕ್ಕೆ ಯಾವುದೇ ಕೊರತೆ ಇಲ್ಲ ಎನ್ನುವುದು ನನ್ನ ಅನುಭವದ ಮಾತಾಗಿತ್ತು. ಏನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.